ಕರ್ನಾಟಕದ ನನ್ನ ಪ್ರೀತಿಯ ಸಹೋದರ ಸಹೋದರರೇ ಮತ್ತು ಎಲ್ಲ ನನ್ನ ಹಿರಿಯ ಸಿಬ್ಬಂದಿಗಳೇ, ನಿಮಗೆ ನಾನು KSRTCಯಲ್ಲಿ ಪ್ರಪ್ರಥಮ ಬಾರಿಗೆ ಏನು ನಗದು ರಹಿತ ಚಿಕಿತ್ಸೆಗೋಸ್ಕರ ನಾವು ಕಳೆದ 4 ವರ್ಷಗಳಿಂದ ಹೋರಾಟಗಳನ್ನ ಮಾಡಿದ್ವಿ. ಅದರ ಪ್ರತಿಫಲವನ್ನ ಈಗೆಲ್ಲರೂ ನಾವು ನಮ್ಮ ಕುಟುಂಬ ಸದಸ್ಯರು ಅನುಭವಿಸ್ತಾ ಇದ್ದೀವಿ. ಕೂಟ ಅನ್ನೋದು ಪ್ರಾರಂಭವಾಗಿದ್ದೆ ಶಾಶ್ವತ ಪರಿಹಾರಗಳನ್ನ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಂಥ ಸಮಯದಲ್ಲಿ 2020ರಲ್ಲಿ ಅಂದಿನ ರಾಜ್ಯ ಸರ್ಕಾರ ನಮಗೆ ನೀಡಿದಂಥ 9 ಭರವಸೆಗಳಲ್ಲಿ ಮೊದಲನೇ ಭರವಸೆನೇ ಈ ನಗದು ರಹಿತ ಆರೋಗ್ಯ ಚಿಕಿತ್ಸೆನ ಕೊಡೋದು.
ಚಿಕಿತ್ಸೆ,
ಸ್ನೇಹಿತರೆ, ಇದನ್ನ ಒಂದು ಸ್ವಲ್ಪ ನಮ್ಮ ಇತಿಹಾಸವನ್ನ ನಾವು ಹಿಂದೆ ತಿರುಗಿಸ್ಕೊಂಡು ನೋಡ್ಕೊಂಡು ಹೋದ್ರೆ ನಮ್ಮ ಸಹೋದರ ಸಂಘಟನೆಗಳು ಸಹ ಈ ಒಂದು ಆರೋಗ್ಯ ಭಾಗ್ಯ ಅಂತ ಕೇಳಿದ್ದಾವೆ. ನಾವಿಲ್ಲ ಅಂತ ನಾವು ಹೇಳಲ್ಲ. ನಿಮಗೂ ಇದರ ಕ್ರೆಡಿಟ್ ಅಲ್ಲಿ ನಿಮಗೂ ಪಾಲಿರ್ಲಿ. ಇದನ್ನ ನಮ್ದು ನಮ್ದು ಅಂತ ಏನು ಯಾರು ಹೇಳ್ಕೊಳ್ಳೋದು ಬೇಡಿ. ಮೊದಲು ನಾನಂತೂ ಹೇಳ್ಕೊಳ್ತಾ ಇಲ್ಲ, ಇದು ಸಮಸ್ತ ನೌಕರರಿಗೋಸ್ಕರ ಬಂದಿರುವಂತ ವಿಚಾರ. ಆದ್ರೆ ನೀವು ಕೇಳ್ತಾ ಇದ್ದಿದ್ದು ESI model ಕೊಡಿ, ESI model ಕೊಡಿ ಅಂತ. ಆದ್ರೆ ಕೂಟ ಅನ್ನೋ ಸಂಘಟನೆ ಪ್ರಪ್ರಥಮ ಬಾರಿಗೆ ನಗದು ರಹಿತ ಚಿಕಿತ್ಸೆ ಬೇಕು ಅಂತ ಕೇಳಿದ್ದು. ಇಷ್ಟೇ ನಿಮಗೂ ನಮಗೂ ಇದ್ದಿದ್ದು ವ್ಯತ್ಯಾಸ. ಅದನ್ನ ಜಾರಿಗೆ ತರುವ ನಿಟ್ಟಿನಲ್ಲಿ 2021ರಲ್ಲಿ ಹೋರಾಟ ಮಾಡಬೇಕಾದ್ರೆ ನಿಜವಾಗ್ಲೂ ನಾನು ಈ 2021ರಲ್ಲಿ ನಾವು ಹುಣಸೂರನ್ನ ನೆನ್ಸ್ಕೋಬೇಕಾದ್ರೆ ಕಾರಣ ಈಗ ಒಂದಿದೆ. ನಾನು ಆಕ್ಚುಲಿ ನಾನೆಲ್ಲ ಆ ಟೈಮಲ್ಲಿ 7/4/2021ರಿಂದ ಅಪ್ ಟು ಮುಷ್ಕರ ಮುಗಿಯೋವರೆಗೂ ನಾವು ಬೆಂಗಳೂರಲ್ಲೇ ಇದ್ವಿ. ಆದರೆ ಪೂರ್ತಿಯಾಗಿ ನಾವು ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಟಿವಿಗಳಲ್ಲಿ ನಾವು ನೋಡ್ಕೊಂಡ್ ಬರ್ತಾ ಇದ್ವಿ. ಹುಣಸೂರಲ್ಲಿ ಸಾರಿಗೆ ನೌಕರರು ಎಷ್ಟು ಜನ ಬೀದಿಗೆ ಬಂದ್ರೋ ಗೊತ್ತಿಲ್ಲ. ನಮ್ಮ ಅಕ್ಕ ತಂಗಿಯರು ಬೀದಿಗೆ ಬಂದು ಬಸ್ಗೆ ಅಡ್ಡ ನಿಂತು ಬಸ್ ಕೆಳಗಡೆ ಕೂತ್ಕೊಂಡು ನಮ್ಮ ಮೇಲೆ ಹತ್ತಿಸ್ಕೊಂಡು ಹೋಗುವಂತ ಕೂತ್ಕೊಂಡವರೆಲ್ಲ ಹಿಂದೆ ಇದ್ದಾರೆ ನೋಡ್ರಿ. ಏನೋ ಚಂದ್ರು ನಗದು ರಹಿತ ತರಿಸ್ಬಿಟ್ಟ, ಕೂಟದ ಪದಾಧಿಕಾರಿಗಳು ತರಿಸ್ಬಿಟ್ಟವ್ರೆ, ಈ ಕ್ರೆಡಿಟ್ ಎಲ್ಲ ಕೂಟದವ್ರು ಸಲ್ಲುತ್ತಂದ್ರೆ ಖಂಡಿತ ಇಲ್ಲ. ನಮ್ಮ ಅಕ್ಕ ತಂಗಿಯರಿದ್ದಾರೆ ನೋಡಿ, ಅವರು ಸಲ್ಲುತ್ತಾರೆ. ನಾ ಮರ್ತೋಗಿದ್ದೀನಿ, ಯಾವುದೋ ಒಂದು ಘಟಕದ ಮುಂದೆ ತನ್ನ ಹಸುಗೂಸನ್ನ ಸರ್, ತನ್ನ ಹಸುಗೂಸನ್ನ ಯಾರೋ ಮುಷ್ಕರದ ಸಮಯದಲ್ಲಿ ಬಸ್ನ ಚಾಲನೆ ಮಾಡ್ಬೇಕಂತ ಹೋದಾಗ ಆ ಬಸ್ಸಿನ ವೀಲ್ನ ಕೆಳಗಡೆ ಮಲಗಿಸಿದ್ದಾಳೆ ಆ ತಾಯಿ.
ಸುಮ್ಮನೆ ಬಂದಿಲ್ಲ ನಿಮಗೆ ಈ ಯೋಜನೆ, ಸುಮ್ಮನೆ ಸಿಗ್ತಾ ಇಲ್ಲ ಈ ಸೌಲಭ್ಯ. ಏನೋ ನಾವೆಲ್ಲ ತಿಳ್ಕೊಂಡಿದೀವಿ, ಯಾರೋ ಹಂಗೆ ಬಂದ್ಬಿಡ್ತು, ಹಂಗ್ ಮಾಡ್ತು, ಹಿಂಗ್ ಮಾಡ್ತು, ಬಂದ್ಬಿಡ್ತು ಸ್ಕೀಮ್ ಅಂತ ನಾವು ಅನ್ಕೊಂಡಿದೀವಿ. ಪ್ರತಿಯೊಬ್ಬ ನಿಮ್ಮೆಲ್ಲರ ಹೋರಾಟದ ಪ್ರತಿಫಲದಿಂದ ಇವತ್ತು ನಾವು ಈ ನಗದು ರಹಿತ ಚಿಕಿತ್ಸೆ ಬಂದಿರೋದು. ಈ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಹುಣಸೂರಲ್ಲಿ ಈ ಕಾರ್ಯಕ್ರಮನ ಈ ತರ ನಮ್ಮ ಸ್ಕೀಮ್ಗೋಸ್ಕರ ಒಬ್ರು ವೈದ್ಯರು ಬಂದು ಕೂತ್ಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದು ಇದೇ ರಾಜ್ಯದಲ್ಲಿ ಪ್ರಪ್ರಥಮ ಒಂದು ಕಾರ್ಯಕ್ರಮ. ನಿಜವಾಗ್ಲೂ ನಾವೆಲ್ಲರೂ ಡಾಕ್ಟರ್ಗೆ ಅಭಿನಂದನೆಗಳನ್ನಂತೂ ಖಂಡಿತ ಸಲ್ಲಿಸಬೇಕು. ಅದಕ್ಕೋಸ್ಕರ ಒಂದು ಜೋರಾದ ಚಪ್ಪಾಳೆ, ಚಿಲ್ಲ ಹೊಡಿಬೇಕು. ಸಾರಿ, ಇವತ್ತು ಮತ್ತೆ ಆ ರೀತಿಯ ಒಂದು ಹೋರಾಟವನ್ನೊಂದು ಮಾಡಿದೀವಲ್ಲ, ಅದೇ ಸರ್ಕಾರಕ್ಕೆ ಮತ್ತೆ ಆಡಳಿತ ಮಂಡಳಿಗೆ ಒಂದು ಪಾಠವಾಗೋಗ್ಬಿಟ್ಟಿದೆ. ಇನ್ನು ಮುಂದಕ್ಕೆ ಅದು ಆಗದೆ ತಡೆಯೋದಕ್ಕೋಸ್ಕರನೇ ಅವತ್ತು ಕೊಟ್ಟ ಭರವಸೆಗಳನ್ನ ಒಂದೊಂದಾಗಿ ಈಡೇರಿಸ್ಕೊಂಡ್ ಬರ್ತಾ ಇದ್ದಾರೆ. ಒಂದೊಂದು ಸೌಲಭ್ಯಗಳು ನಮಗೆ ಸಿಗೋಕ್ ಸ್ಟಾರ್ಟ್ ಆಗಿದೆ. ಇನ್ನು ನಮಗ್ ಬೇಕಾಗಿದ್ದು ನಮ್ಮ ಜೀವಮಾನ ಸಾಧನೆ ಏನಾದ್ರೂ ಮಾಡ್ಬೇಕಂದ್ರೆ ಸರಿಸಮಾನ ವೇತನ. ಅದಕ್ಕೋಸ್ಕರ ಏನಪ್ಪಾ ಚಂದ್ರು, ಏನು ಹೋರಾಟನೇ ಇಲ್ಲ, ಕಾಂಗ್ರೆಸ್ ಬಂದ್ಮೇಲೆ ಏನು ಹೋರಾಟನೇ ಮಾಡ್ತಾ ಇಲ್ಲ, ಸುಮ್ಮನೆ ಇದ್ದೀರಾ ಅಂತೆಲ್ಲರೂ ದಂಗೆ ಬರಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಂತೂ ಹಾಕೊಂಡು ಉರಿತಾ ಇದ್ದಾರೆ, ಎಲ್ಲಿದ್ಯಪ್ಪ ಚಂದ್ರು ಅಂತ. ಮೊದಲೆಲ್ಲ ಎಲ್ಲ ವಿಚಾರಗಳನ್ನ ಬಹಿರಂಗವಾಗಿ ಮಾಡ್ತಾ ಇದ್ವಿ. ನಾವ್ ಅಲ್ಲಿ ಹೋಗಿ ಬಂದಿದ ತಕ್ಷಣನೇ ಹಿಂದ್ಗಡೆ ಹೋಗ್ಬಿಟ್ಟು ಕಡ್ಡಿಯಲ್ಲಿ ಆರಿಸ್ಬಿಡೋರು. ಅವಾಗ ಯೋಚನೆ ಮಾಡಿ, ಸಾರಿಗೆ ನೌಕರರ ಏನು ಸೌಲಭ್ಯಗಳು ಅವ್ರು ದೊರಕಿಸ್ಕೊಡ್ಬಾರ್ದು ಅನ್ನೋದು ಕೆಲವೊಬ್ರು ನಾಯಕರುಗಳು ಎಷ್ಟು ಕುತಂತ್ರ ಮಾಡ್ತಾ ಇದ್ದಾರೆ ಅಂತ. ಅಂತ ಸನ್ನಿವೇಶದಲ್ಲಿ ಇಷ್ಟು ದೊಡ್ಡ ನಮಗೆ ಬಲಮೂಲಗಳು ಅಂತ ನಾನು ಹೇಳಿದೆ ನಮ್ಮ ಡಾಕ್ಟರ್ ಸಾಹೇಬ್ರಿಗೆ. ಆದ್ರೆ ಅವರು ಖಾತ್ರಿ ಪಡಿಸ್ಬಿಟ್ರು, ಇದು ಬಲಮೂಲಗಳಲ್ಲ, ಎಡಮೂಲಗಳಲ್ಲ, ಸ್ಪಷ್ಟ 100% ಮಾಹಿತಿ. ಅದಕ್ಕೋಸ್ಕರನೇ ಇನ್ನೂ ಹೆಚ್ಚಿನ ಅದ್ದೂರಿಯಾಗಿ ಮಾಡ್ಬೇಕಂತ ನಮ್ಮ ವೈದ್ಯರು ಡಿಸೈಡ್ ಮಾಡಿದ್ದಕ್ಕೋಸ್ಕರ ಮತ್ತೆ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ನಮ್ಮ ಕೈಲಿ ಸಾಧ್ಯ ಆಯಿತು. ಸರ್, ಖಂಡಿತ ಸರ್, ನೀವು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆಗೆ ನಾವು ನಿಮಗೆ ಆಭಾರಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ವಿಚಾರಕ್ಕಾಗಲಿ ಸಾರಿಗೆ ನೌಕರರು ಒಂದು ಸಲ ನಾವು ಮನಸ್ಸು ಮಾಡಿದ್ರೆ.